ಹ್ಞೂ ಸರ್.
ನಾನು ಜಗದೀಶ್ ಚೌದ್ರಿ ಅಂತೇಳಿ BJP taluk ಅಧ್ಯಕ್ಷರು ಮಾತಾಡ್ತಾರೆ ನೆಲಮಂಗಲ.
ಹೇಳಿ. ಹೌದು ಸರ್.
ಸರ್, ಏನಿಲ್ಲ, KSRTC bus stand Dobbaspet ಏನು ಸರ್ ವ್ಯವಸ್ಥೆ ಅದು?
ಹಾಂ, ಅದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅದು.
ಎಲ್ಲಾಗ್ತಾ ಇದೆ ಸರ್? ಆಲೇ 3-4 ತಿಂಗಳ ಕನ್ಸ್ಟ್ರಕ್ಷನ್ ನಿಲ್ಲಿಸಿ ನೈಟು.
ಹೌದೌದು, ಕೆಲಸ ಅವರು ಅದು ಕಾಂಟ್ರಾಕ್ಟರ್ಗೆ ಇದು ಮಾಡಿದ್ದಾರೆ. ಅದು ಬೇರೆ ಇದನ್ನ ಅವ್ರ ಅದು ಕೊಡ್ಬೇಕು ಅವರು ಇಂಜಿನಿಯರಿಂಗ್ ಸೆಕ್ಷನ್ ಇಂದ.
ಅಲ್ಲ, ಎಷ್ಟು ದಿನ ಸರ್ ಇದೆಲ್ಲ? ಹಾಂ, ನೀವು ಕಣ್ಣಲ್ಲಿ ನೋಡಿದ್ರೆ ಇಲ್ಲಿ ಏನಾಗುತ್ತೆ ಅಂತ ನೋಡಿದ್ರೆ ಸರ್ ದಯಮಾಡಿ.
ಅಲ್ಲ, ಆಗುತ್ತೆ. ನಾವು ನೋಡಿದೀವಿ, ವಿಸಿಟ್ ಮಾಡಿಲ್ಲ, ಸೆಂಟ್ರಲ್ ಆಫೀಸ್ ರಿಪೋರ್ಟ್ ಕೊಟ್ಟಿದ್ದೀವಿ.
ಹಾಂ ಹಾಂ
ತಗೊಳ್ತಾರೆ, ಕ್ರಮ ತಗೊಳ್ತಾರೆ ಅಲ್ಲಿಗೆ.
ಸರ್, ಯಾವತ್ತು ಸರ್?
ಅಲ್ಲ, ಯಾವ ತೊಂದ್ರೆ, ಅದು ಸ್ವಲ್ಪ ಅದು ಡಿಸ್ಪ್ಯೂಟ್ ಆಗಿದೆ, ಪ್ರಾಬ್ಲಮ್ ಇದೆ ಅಲ್ಲಿ. ಕಾಂಟ್ರಾಕ್ಟರ್ ಅರ್ಧ ಮಾಡಿ ಇದು ಮಾಡಿದ, ಸ್ಟಾಪ್ ಮಾಡಿದ್ದಾನೆ.
ಅಲ್ಲ, ಏನಕ್ಕೆ ಕಾಂಟ್ರಾಕ್ಟ್ ಡಿಸ್ಟ್ರಿಬ್ಯೂಟ್ ಏನು ಸರ್?
ಅವ್ರಿಗೆಲ್ಲ ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ, ಬೇರೆ ಇದೆಲ್ಲ ಟೆಂಟ್.
ಏನು ಸಮಸ್ಯೆ ಏನು ಸರ್ ಇಲ್ಲಿ? ಸಮಸ್ಯೆ ಏನು ಕೆಲಸ ಮಾಡೋಕ್ಕೆ?
ಸಮಸ್ಯೆ ಏನಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅವ್ರ ಕೈಗೆ ಸಿಗ್ತಾ ಇಲ್ಲ. ಅವ್ರ ಇಂಜಿನಿಯರಿಂಗ್ ಸೆಕ್ಷನ್ ಇಂದ ಮಾಡ್ತಾರೆ.
ಅಲ್ಲ ಸರ್, ನೀವೇ ಹಂಗಂದ್ರೆ ಸಾಮಾನ್ಯ ಜನಕ್ಕೆ ಏನಂತ ಆನ್ಸರ್ ಮಾಡ್ಬೇಕು ಹೇಳಿ?
ಒಂದ್ ನಿಮಿಷ, ನಮಗ್ ಗೊತ್ತಾಗಲ್ಲ ಅದು.
ಹಾಂ
ನೋಡಿ, ಸಿವಿಲ್ ಡಿಪಾರ್ಟ್ಮೆಂಟ್ ಬೇರೆ ಇದೆ, ಅವ್ರ ಕೆಲಸ ಮಾಡಿಸ್ತಾರೆ.
ಹಾಂ,
ಕಾಂಟ್ರಾಕ್ಟರ್ ಬಂದಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡ್ತಾರೆ, ಅವ್ರು ಟರ್ಮಿನೇಟ್ ಮಾಡ್ತಾರೆ, ಬೇರೆ ಫಿಕ್ಸ್ ಮಾಡಿ ಕೊಡ್ತಾರೆ.
ಅಲ್ಲ ಮಾಡ್ಬೇಕಲ್ಲ ಸರ್, ಸುಮಾರು 6 ತಿಂಗಳಿಂದನೂ ಕೂಡ ಇದೇ ಥರ ತೊಂದರೆ ಆದರೆ.
ಮಾಡ್ತಾ ಇದಾರೆ, ಮಾಡ್ತಾರೆ ಮಾಡ್ತಾರೆ. ಈಗೆಲ್ಲ ಕೋಡ್ ಆಫ್, ಒಂದ್ ನಿಮಿಷ ಇರಿ, ನಾನು ಹೇಳೋದ್ ಕೇಳಿ ಇವ್ರೆ.
ಅಲ್ಲ ಸರ್, ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ಹಾಂ
ಕೋಡ್ ಆಫ್ ಕಂಡಕ್ಟ್ ಇದೆ, ಟೆಂಡರ್ ಎಲ್ಲ ಮಾಡೋದಕ್ಕೆ ಈ ಟೈಮಲ್ಲಿ ಆಗ್ತಾ ಆಗೋದಿಲ್ಲ.
ಹಾಂ,
ಮಾಡ್ತಾರೆ ತಗೊಳ್ಳಿ, ಈಗೆಲ್ಲ ಮುಗಿತಾ ಇದೆ, ಮಾಡ್ತಾರೆ.
ಯಾವತ್ತು? Code of conduct ಬಂದು 40 ದಿವಸ ಅಷ್ಟೇ ಸರ್ ಇನ್ನೂ ಆಗಿರೋದು, ಹಿಂದೇನು ಮಾಡ್ತಾಯಿದ್ರಿ?
ಯಾವತ್ತ ನಮಗ್ ಗೊತ್ತಾಗಲ್ಲ ಅದು. ನೋಡಿ, ನಮ್ಗೆ ಅವ್ನ ಕೇಳೋದಕ್ಕೆ ಆಗೋದಿಲ್ಲ.
ಹಾಂ,
ನಾವು ಮಾಡ್ತಾ ಇದೀವಿ, ಅದು ಬೇರೆ ಸಂಬಂಧಪಟ್ಟ ಅಧಿಕಾರಿಗಳಿದೆ, ತಗೊಂತಾರೆ ಕ್ರಮ.
ಯಾರು ಕೇಳ್ಬೇಕು ಸರ್ ನಾವು ಅದನ್ನು? ಅವ್ರು ಕಟ್ ಮಾಡ್ತಾರೆ, ತಗೊಂತ ಲೈನ್ ಐತಾನೆ.
ಬರೇ ಇದೇ ಹೇಳ್ತಾರೆ ಕೋಡ್ ಆಫ್ ಕಂಡಕ್ಟ್ ಅಲ್ಲಿ ಅಂತ.
ಸರ್, ನಾನು BJP taluk ಅಧ್ಯಕ್ಷ ಜಗದೀಶ್ ಚೌಧರಿ ಅಂತ ಮಾತಾಡ್ತಾರೆ ಡಬಸ್ಪೇಟೆಯಿಂದ.
ಹಾಂ ಸರ್, ನಮಸ್ಕಾರ, ಹೇಳಿ ಸರ್.
ಇದೇನು ಗೌರ್ಮೆಂಟು ಕಾಂಟ್ರಾಕ್ಟ್ ವರ್ಕ್ ನಿಮಗೆ ಆಗಿತ್ತಾ? ಗೌರ್ಮೆಂಟ್ KSRTC
ಹೌದು ಸರ್, ಆಗಿತ್ತು.
ಹೆಂಗೆ ನಿಲ್ಸಿದ್ರೆ ಕೆಲಸ?
ಸ್ವಲ್ಪ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಒಂಚೂರು ನಿಲ್ಸಿದೆ ಸರ್, ಈಗ ಸ್ಟಾರ್ಟ್ ಮಾಡ್ತೀವಿ ವಾರ.
ಎಷ್ಟು ದಿನ ಸರ್, ಎಷ್ಟು ದಿನ ನಿಲ್ಲಿಸ್ಬೇಕು ಕೇಳ್ರಿ? 6 ತಿಂಗಳಿಂದ ಇದೇ ಥರ ತೊಂದರೆ ಕೊಟ್ಟು ಸಾಮಾನ್ಯ ಜನಕ್ಕೆ ಎಲ್ಲೋ ಕೇಳ್ಬೇಕು ಅವರು.
ಹಾಂ, ಇಲ್ಲ ಸರ್, ಮಾಡ್ತೀವಿ ಸರ್, ಈಗ
ಯಾವತ್ತಲ್ಲ ಯಾವತ್ತು ಹೇಳ್ರಿ, ಏನು ಸಮಸ್ಯೆ ಏನು ಅಂತ ಹೇಳ್ರಿ ನಿಮ್ಮದು? ಯಾರು ತೊಂದರೆ ಕೊಡ್ತಾರೋದು ಯಾರು? ಅಟ್ಲೀಸ್ಟ್ ಆ ಶೌಚಾಲಯ ಕೂಡ ತಾತ್ಕಾಲಿಕವಾಗಿ ಶೌಚಾಲಯನ ಮಾಡ್ಬೋದಾಗಿತ್ತಲ್ಲ. ಬೆಳಗ್ಗೆ ಬಂದು ನೋಡ್ರಿ ಇಲ್ಲಿ ಏನಾಗತ್ತೆ ಅಂತ ನೋಡ್ರಿ, ಇಲ್ಲಿ ಪಬ್ಲಿಕ್ ಎಷ್ಟು ತೊಂದರೆ ಆಗ್ತದೆ, ನೀರು ಎಷ್ಟು ತುಂಬೈತೆ ಇಲ್ಲಿ.
ಇಲ್ಲ ಸರ್, ಸ್ವಲ್ಪ
ಈಗಲೇ ಬನ್ನಿ.
ಈಗ ಬಂದು ಬೇಕಾದ್ರೆ ಕಣ್ಣಲ್ಲಿ ನೋಡಿ ಏನಾಗತ್ತೆ ಅಂತ ಕಣ್ಣಲ್ಲಿ ನೋಡಿ ನೀವು.
ಸರ್, ಖಂಡಿತ ಸರ್, ಗೊತ್ತಾಗ್ತಾ ಇದೆ, ಸ್ವಲ್ಪ ಸಮಸ್ಯೆ ಇದೆ ಅದೆಲ್ಲ ಇವರು.
ಅಲ್ಲಿ ಏನು ಸಮಸ್ಯೆ ಅಂತ ಹೇಳ್ರಿ, ಹೋಗ್ಲಿ ನಮ್ಮ ಹತ್ರ ಹೇಳ್ರಿ, ಏನು ಸಮಸ್ಯೆ ಹೇಳ್ರಿ.
ಆಯ್ತು ಸರ್, ಬರ್ತೀನಿ ಸರ್, ಮಾತಾಡ್ತೀನಿ, ನಿಮ್ಮ ಹತ್ರ ಬಂದು ಮಾತಾಡ್ತೀನಿ.
ಎಲ್ಲಿದ್ದೀರಿ ನೀವೀಗ?
ಇಲ್ಲ, ನಾನು ಇಲ್ಲಿ ಚಿಕ್ಕಬಳ್ಳಾಪುರ ಇದ್ದೀನಿ.
ಹಾಂ,
ಸೋಮವಾರ ಬರ್ತೀನಿ ಸರ್, ಸೋಮವಾರ ಬಂದು ಮಾತಾಡ್ತೀನಿ.
ಅಲ್ಲ, ನೀವು ಸೋಮವಾರ ಬರೋದಲ್ಲ, ಸೋಮವಾರ ಕೆಲಸ ಸ್ಟಾರ್ಟ್ ಆಗಬೇಕು. ಆಗಲಿಲ್ಲ ಅಂತಂದ್ರೆ ನಾನು ಇಲ್ಲೇ ಧರಣಿ ಕೂತ್ಕೊಂತೀನಿ.
ಓಕೆ ಸರ್, ಬರ್ತೀನಿ ಸರ್, ಬರ್ತೀನಿ, ಮಾತಾಡ್ತೀನಿ, ಬರ್ತೀನಿ ಸರ್, ಮಾತಾಡ್ತೀನಿ.
ಹಾಂ, ಅಲ್ಲ ರೀ, ಸುಮ್ಮನೆ ದಯಮಾಡಿ ಹೇಳ್ರಿ ಕೇಳ್ರಿ, ಕಾಟಾಚಾರ ಕೇಳಬಾರ್ದು.
ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದು.
ಏನೋ ನೀವೇನೋ ಕೂತ್ಕೊಳ್ಳಿಲ್ಲ, ಅಕಸ್ಮಾತ್ ಕೆಲಸ ಸೋಮವಾರದಿಂದ ಮಾಡಲಿಲ್ಲ ಅಂದರೆ ನೀವು ಎಲ್ಲ ರೀತಿಯಾದ ತೊಂದರೆಗಳನ್ನ ನೀವು ಅನುಭವಿಸ್ಬೇಕಾಗ್ತದೆ ಹೇಳಿದ್ದೀನಿ. ಆಮೇಲೆ ನಾನು ಬಂದಿಲ್ಲ KSRTC bus ಸ್ಟ್ಯಾಂಡಲ್ಲಿ ಮಲ್ಕೊಂತೀನಿ. ನಿಮ್ಮ ಕೈಲಿ ಆಗಲ್ಲ ಅಂತೇಳಿ ಬೇರೆ ತಾತ್ಕಾಲಿಕ ವ್ಯವಸ್ಥೆ ಮಾಡಬೇಕು, ಟಾಯ್ಲೆಟ್ ವ್ಯವಸ್ಥೆ ಮಾಡಬೇಕು, ಮಾಡಿ. ಆ ನೀರು ನಿಂತ್ಕೊಳ್ಳೋದು ವ್ಯವಸ್ಥೆಗೆ ಏನು ಮಾಡ್ಬೇಕು ಅದು ಮಾಡಿ ಫಸ್ಟು. ನೀವು ಹೈಟಾಕ್ ಮಾಡೋ ಆಮೇಲೆ ಮಾಡಿರುವಂಥ ಕೆಲಸ ಅಲ್ಲ ರೀ. 6 ತಿಂಗಳಿಂದ ಇದೇ ಥರ ನಿಲ್ಸಿದ್ರೆ ಹೆಂಗ್ರಿ? ಯಾರು ಕೇಳ್ಬೇಕ್ರಿ ಇಲ್ಲಿ?
ಯಾರಿಂದ ತೊಂದರೆ? ಏನು MLA ತೊಂದರೆ ಆಗ್ತದೇನ್ರಿ?
ಇಲ್ಲ ಬಿಡಿ ಸರ್, ಅವೆಲ್ಲ ನೋಡಿ ಮಾತಾಡ್ತೀನಿ ಬಿಡಿ ಸರ್ ನಾನು.
ಅಲ್ಲ, ನೋಡಿ ಮಾತಾಡೋದು ಏನು? MLA ಯಾರು ತೊಂದರೆ ಯಾರು ಕೊಡ್ತಾರೆ ಹೇಳಿ ನಿಮ್ಗೆ ಹೋಗ್ಲಿ. ಯಾರಿಂದ ತೊಂದರೆ ಆಗ್ತದೆ ಅಂತ ಕೇಳಿ ಗೊತ್ತಾಗಬೇಕಲ್ಲ ನಮಗೂ. ನಾನು
ಆಯ್ತು ಸರ್, ಓಕೆ, ಹೇಳ್ತೀನಿ ಬಿಡಿ ಸರ್, ಬರ್ತೀನಿ ಬಿಡಿ ಸರ್, ಮಾತಾಡ್ತೀನಿ ಬಿಡಿ ಸರ್.
ಸೋಮವಾರ ಬರೋದಲ್ಲ, ದಯಮಾಡಿ ಬಂದು ಕೆಲಸ ಸ್ಟಾರ್ಟ್ ಮಾಡಬೇಕು. ಸೋಮವಾರ ಕೆಲಸ ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಮಂಗಳವಾರದಿಂದ ಇಲ್ಲಿ ನಾವು ಧರಣಿ ಕೂತ್ಕೊಂತೀನಿ.
ಬರ್ತೀನಿ ಬಿಡಿ ಸರ್, ಆಯ್ತು.
ಓಕೆ.